ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮಧ್ಯಾಹ್ನ ಮೇಲೆ ಶುರು ಮಾಡೀನಿ. ಈಗ ಊಟ ಆಯ್ತು. ಸಿದ್ದು ಸ್ಕೂಲಿಂದ ಬಂದಮೇಲೆ ಊಟ ಮಾಡಿದ. ನಮ್ಮದು ಎಲ್ಲ ಊಟ ಆಯ್ತು. ಪಾತ್ರೆ ಎಲ್ಲ ಟ್ರೈಪ್ಯಾಡ್ ಇಟ್ಟಿದ್ದೆ ಆ್ಯಕ್ಚುಲಿ, ಇಲ್ಲಿ ಎತ್ತಿ ಇಟ್ಕೊತೀನಿ. ಟೈಮ್ ಆಗಲೇ ಸಿದ್ದು, ಟೈಮ್ ಎಷ್ಟಾಗ್ಬತ್ತಪ್ಪಾಜಿ? 3:35 ಆಗೈತೆ ನೋಡ್ರಿ. ಅಲ್ಲಿ 4 ಗಂಟೆಗೆ ಮತ್ತು ಅಬ್ಯಾಕಸ್ ಕ್ಲಾಸ್ ಐತಿ ಇವತ್ತು, ಐತಿ ಒಂದು. ಇವತ್ತು ಪ್ರಾಕ್ಟೀಸು ಐತಿ ಮತ್ತು ರೆಗ್ಯುಲರ್ದೇನು ಕ್ಲಾಸ್ ಇರುತ್ತಲ್ಲ ಅದು ಐತಿ. ಇನ್ನು 4 ಗಂಟೆ ತನಕ ಒಂದು ಸ್ವಲ್ಪ vlog ಶೂಟ್ ಮಾಡಿಕೊಂಡು ಮತ್ತು ಕ್ಲಾಸ್ ಮುಗಿದ್ಮೇಲೆ ಮತ್ತೆ vlog ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೀನಿ. ಅಷ್ಟು ಊಟ ಆಯ್ತು. ಪಾತ್ರೆ ಎಲ್ಲ ತೊಳೆದಿಟ್ಟು ನೋಡ್ರಿ. ಸಿದ್ದು ಟಿಫಿನ್ ಬಾಕ್ಸು ಎಲ್ಲ. ಇನ್ನು ಸಿದ್ದುಂದು ಅಬ್ಯಾಕಸದ್ದು ಎಲ್ಲ ತೆಗೆದಿಟ್ಕೊಂಡಾನ ಇಲ್ಲೇ. ಅವನು ಇಲ್ಲೇ ಊಟ ಮಾಡಿ ಕುತ್ಕೊಂಡ ನೋಡ್ರಿ. ಟೈಮು 4 ಗಂಟೆಗೆ ಐತಲ್ಲ ಅಪ್ಪಾಜಿ? ಓಕೆ, ಇನ್ನೂ ಟೈಮ್ ಆಯಿತು. 4 ಗಂಟೆಗೆ ಅಬ್ಯಾಕಸ್ ಕ್ಲಾಸ್ ಐತಿ. ಒಂದು ಸ್ವಲ್ಪ ಟಿವಿ ನೋಡ್ತೀನಿ ಅಂದ. ಸೊ ಹೀಗಾಗಿ ನಾನು vlog ಶುರು ಮಾಡಿದ್ದಕ್ಕೆ ಮತ್ತೆ ಮ್ಯೂಟ್ ಮಾಡಿ ಇಲ್ಲಿ ಕುತ್ಕೊಂಡ ನೋಡ್ರಿ. ಇನ್ನು ನಮ್ಮ ಸಿದ್ದುಂದು ಇನ್ನೊಂದು 2 ದಿನದಾಗ ಇನ್ನು ಸ್ಪೋರ್ಟ್ಸ್ ಡೇ ಆಕತ್, ಶುರು ಆಕತ್ ನೋಡ್ರಿ. ಈಗ ಸ್ಪೋರ್ಟ್ಸ್ ಡೇದು ಕಾಸ್ಟ್ಯೂಮ್ ಏನಿರ್ತತಲ್ಲ ಅದನ್ನು ಕೊಟ್ಟಾರ. ಬ್ಲೂ ಪ್ಯಾಂಟು ಮತ್ತು ಯೆಲ್ಲೋ ಟೀ ಶರ್ಟ್ ಇತ್ತು. ಆದರೆ ಈ ಒಂದು ಸೈಜ ಬರಾಕತ್ತಿದ್ದಿಲ್ಲ ರೀ, ಸಣ್ಣದು, ಎಕ್ದಮ್ ಸಣ್ಣ ಸೈಜ್ ಕೊಟ್ಬಿಟ್ಟಿದ್ರು. ಅದು ಹೆಂಗೆ ಅಳತೆ ತೊಗೊಂಡಿದ್ರ ಗೊತ್ತಿಲ್ಲ. ಬಟ್ ಏನು ಮಾಡಿದಾರೆ, ಪೇರೆಂಟ್ಸ್ ಕರೆಸಿ ಕೊಡ್ತಾರೆ. ಟೀ ಶರ್ಟ್ ತೊಗೊಂಬಲ್ಲಪ್ಪಾಜಿ, ಪ್ಯಾಂಟ್ ಟೀ ಶರ್ಟ್. ಹಾಂ, ಹೋಗ ಬಾತ್ರೂಮ್.
Washroom.
ಹ್ಞೂ, ठीक है. ಆದ್ರೆ ಟೀ ಶರ್ಟ್ ಕರೆಕ್ಟ್ ಆಕತಿ, ಪ್ಯಾಂಟನ್ನ ಬರ್ತಿದ್ದಿಲ್ಲ. ಮತ್ತು ಅದನ್ನು ವಾಪಸ್ ಸ್ಕೂಲಿಗೆ ಹೋಗಿ ಕಳಿಸಿದ್ವಿ. ಮತ್ತು ನಾನು ಹೋಗಿದ ಮೇಲೆ ಮತ್ತು ಅದು ಸೈಜೇ ಇಲ್ಲ ಅಂದರು. ಮತ್ತು ಮನ್ಯಾಗ ಇದ್ದಿದ್ದು ಪ್ಯಾಂಟ್ ಕೊಟ್ಟು ಕಳಿಸ್ರಿ ಅಂದರು. ಹೀಗಾಗಿ ಅದನ್ನು ಮನ್ಯಾಗ ಒಂದು ಎರಡು ಮೂರು ಪ್ಯಾಂಟ್ ಇದ್ವು ಇವನ್ನ, ಅದನ್ನು ಕೊಟ್ಟು ಕಳಿಸಿದ್ದೆ ಸಿದ್ದುಗ.
ಸ್ಕೂಲಿಗೆ. ಮತ್ತು ಅದ್ರೊಳಗೆ ಬಂದು ಯಾಕಂದ್ರೆ ಈಗ ದಿಢೀರ್ನ ಮತ್ತು 2-3 ದಿನದಾಗ ತರಿಸ್ಕೊಡೋಕ್ಕಾಗಂಗಿಲ್ಲ ರೀ. ಭಾಳಷ್ಟು ಹುಡುಗರಿಗೆ ಸೈಜ್ ಹೆಚ್ಚು ಕಮ್ಮಿ ಆಗ್ಯಾವು, ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಮತ್ತು ದುಡ್ಡು ರಿಫಂಡ್ ಮಾಡ್ತೀವಿ, ನೀವು ಪರ್ಚೇಸರ ಮಾಡಿರಿ, ಇಲ್ಲ ಮನ್ಯಾಗ ಇದ್ದಿದ್ದರ ಹಾಕ್ರಿ ಅಂದರು. ಮತ್ತು ಅದನ್ನು ಕೊಟ್ಟು ಕಳಿಸ್ರಿ ಅಂದರು. ಮತ್ತು ಅದ್ರೊಳಗೆ ಒಂದು ಚಾಯ್ಸ್ ಮಾಡಿ ಕಳಿಸಿದ್ರಿ. ಯಪ್ಪ, ನಿನ್ನೆ ಇವತ್ತಂದ್ರೆ ತಲೆಬೇನೆ ಇಡ್ತು ಖರೆ ಅಂದ್ರೆ ಹುಡುಗರಿಗೆ. ಆದರೆ ಮಕ್ಳಿಗೆ ಏನಂತಂದ್ರೆ ಒಂದು ಬೆಳಿತಿರ್ತಾವಲ್ರಿ, ಈಗ ಒಂದು ಒಂದು ನಂಬರ್ ಜಾಸ್ತಿ ತೊಗೊಂಡ್ರೆ ಏನಾಗಂಗಿಲ್ಲ, ಹಂಗೆ ತೊಗೋಬೇಕು. ಬಟ್ ಯಾರು ಅಳ್ತಿ ತೊಗೊಂಡಿದ್ರೋ ಏನೋ ಸ್ಕೂಲ್ನಾಗ. ಬಟ್ ಕೊಡಬೇಕಾರೆ ಪೇರೆಂಟ್ಸ್ ಇಷ್ಟು ವರ್ಷ ಆದರೂ ಏನು ಮಾಡಿದೆ ಅಂದ್ರೆ ಪೇರೆಂಟ್ಸ್ ಕರೆಸ್ಬಿಟ್ಟು ಅಲ್ಲೇ ನಾವು ಸೈಜ್ ನೋಡಿ ತೊಗೊಂಬರ್ತಿದ್ವಿ. ಈ ವರ್ಷ ಏನು ಮಾಡಿದೆ ಅಂದ್ರೆ ಡೈರೆಕ್ಟಾಗಿ ಬ್ಯಾಗ್ನಾಗ ಇಟ್ಟು ಕಳಿಸ್ಬಿಟ್ಟಿದ್ರು. ನಾವು ಇರ್ಬೋದು, ನಮಗೂ ಒಂಥರ ಫಸ್ಟಿಗೆ ನನಗೂ ಒಂಥರ ಆಶ್ಚರ್ಯನೇ ಆಗ್ತು, ಬ್ಯಾಗ್ನಾಗ ಇಟ್ಟು ಕಳ್ಸ್ಯಾರಲ್ಲ ಇವರು, ಏನೋ ಪೇರೆಂಟ್ಸು ಕರೆದಿಲ್ಲ ಅಂತಂದು. ಮತ್ತು ನೋಡಿದ ಮೇಲೆ ಮತ್ತು ಅದ್ರಾಗ ಟೈಮ್ ಬೇರೆ ಇಲ್ಲ, ಒಂದು 2-3 ದಿನ ಐತಿ. ಆಮೇಲೆ ಎಲ್ಲ ಮಕ್ಕಳಿಗೆ ಕೊಡ್ಬೇಕಲ್ರಿ, third, second standard, third standard, first standard, nursery, junior, senior ಎಲ್ಲರದ್ದು ಒಂದೊಂದು ದಿನ ಐತಲ್ಲ. ಹೀಗಾಗಿ ಎಲ್ಲರದ್ದು ಒಂದೊಂದು ಕ್ಲಾಸಿಂದ ಒಂದೊಂದು ದಿನ ನಾವು ಕ್ಲಾಸ್ ಇವು ಎಲ್ಲ ಡ್ರೆಸ್ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿವ್ರಿ ಅಂತ ಹೇಳಿದ್ರಿ. ಏನಾಗಂಗಿಲ್ಲ ಅಂತ ಹೇಳಿದ್ಮೇಲೆ ಮತ್ತು ಅದನ್ನ ತೊಗೊಂಬಂದನ. ಟೀ ಶರ್ಟ್ ತೋರಿಸ್ತೀನಿ, ಪ್ಯಾಂಟ್ ಅಂತೂ ಮನ್ಯಾಗಿಂದ ಹಾಕ್ಕೊಂಡು ಉಟ್ಕೊಂಡು ಹೊರಟಾನ. ಟೀ ಶರ್ಟ್ ಒಳಗಿಟ್ಟು ನಾನು ಕಾಣುತ್ತೆ, ಅವ್ನು ವಾಶ್ರೂಮ್ಗೆ ಹೋದ ನೋಡ್ರಿ. ನಮ್ಮ ಸಿದ್ದು ನೀನೇ ತೋರಿಸು ಮಮ್ಮಿ ಅಂತ. ಆದ್ರೆ ಅವ್ನ ಕಡೆಗೆ ಬ್ಲೂ ಪ್ಯಾಂಟ್ ಹೊಸದಿತ್ತಲ್ಲ, ಹೀಗಾಗಿ ಮತ್ತು ಅದು ಹಾಕಿದ್ರಾತು ಅಂತಂದು ಮತ್ತು ಇದೇ ನಡಿತೈತಿ ಅಂತ ಹೇಳಿದ್ಮೇಲೆ ಸ್ಕೂಲ್ನಾಗ ಅದನ್ನ ನಾನು ಕೊಟ್ಟು ಕಳ್ಸಾಕತ್ತೀನಿ. ಇನ್ನು ಮತ್ತು ಸ್ಕೂಲ್ ಇದು ಏನಿದೆ ಸ್ಪೋರ್ಟ್ಸ್ ಡೇ ಇತ್ತಂದ್ರೆ ಸ್ಕೂಲ್ನಾಗಿಂದು ಏನಾದರೂ vlog ಶೇರ್ ಮಾಡ್ಕೊಳ್ದಾರೆ ನಾನು ಶೇರ್ ಮಾಡ್ಕೋತೀನಿ. ಈಗ ಸದ್ಯ ಮತ್ತೆ ಇನ್ನು ಕ್ಲಾಸ್ ಓದೈತಿ, ಇನ್ನು ಸಾಯಂಕಾಲ ಮತ್ತೆ vlog ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಜಸ್ಟ್ ಮಧ್ಯಾಹ್ನ ಇವತ್ತು ನಾನು ಶುರು ಮಾಡಿದೆ ನೋಡಿರಿ. ಬೆಳಗ್ಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಹೀಗಾಗಿ ಶೂಟ್ ಮಾಡೋಕ್ಕನಾಗಲ್ಲ. ಕ್ಲಾಸಿಗೆ ಹೋಗಿದ್ದೆ. ಆ್ಯಕ್ಚುಲಿ ಬೆಳಗ್ಗೆನ ಶೂಟ್ ಮಾಡ್ಕೋಬೇಕಿತ್ತು vlog, ಆಗಲಿಲ್ಲ. ಈ ಚಳಿಗೈತಲ್ಲ, ಎಷ್ಟು ಚಳಿ ಬಿಟ್ಟೈತೆ ಅಂದ್ರೆ ಚಳಿಗೆ ಖರೆ ಹೇಳಿ ಬಂದ್ರೆ ಯೋಗ ಕ್ಲಾಸಿಗೆ ಹೋಗೋಕೆ ಒಲ್ಲೆ ಅನಿಸ್ತತಿ ಮನ್ಸು. ಆದರೂ ಹೋಗಿ ಯೋಗ ಮುಗಿಸ್ಕೊಂಡು ಬಂದಿರ್ತೀವಿ ನೋಡಿರಿ. ಮಧ್ಯಾಹ್ನ 4 ಗಂಟೆ ಆಗಕ್ಕೆ ಬಂದೈತಿ, ಆದರೂ ಚಳಿ ಸಾಕ್ಸು, ನಾನಂತೂ ಸಾಕ್ಸು ತೆಗಿಯಂಗಿಲ್ಲ ಇನ್ನು 3 ತಿಂಗಳು. ಬರ್ತಿ ಚಳಿ ಅಂದ್ರೆ ಬರ್ತಿ ಚಳಿ ಐತಿ. ಈ ವರ್ಷ ಮಾತ್ರ ಭಾಳ ಚಳಿ ಐತ್ರಿ ಖರೆ ಅಂದ್ರೆ. ಟೈಮ್ ಆಗಲೇ ಎಷ್ಟಾಗಕ್ಕೆ ಬಂತು, ಇನ್ನೊಂದು 10-15 ನಿಮಿಷ ಐತಿ ನಮ್ಮ ಸಿದ್ದು. ಆಮೇಲೆ ಕ್ಲಾಸ್ ಮುಗಿತಂದ್ರೆ ಮತ್ತೆ vlog ಮಾಡ್ತೀನಿ.
ಇನ್ನು ಸಿದ್ದುಂದು ಕ್ಲಾಸ್ ಮುಗಿದ ಮೇಲೆ ಮತ್ತೆ ನಾನು vlog ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ರಾತ್ರಿ ಚಪಾತಿಗೆ ಅಂಥೇಳಿ ಬಿಸಿ ಬಿಸಿ ಜುಣ್ಕ ಮಾಡಿದ್ದೆ. ಕಡಲೆ ಹಿಟ್ಟಿನ ಜುಣ್ಕ ಅಂತಾರೆ ನಮ್ಮ ಕಡೆಗೆಲ್ಲ. ಉದುರು ಜುಣ್ಕನೂ ಮಾಡ್ತೀನಿ, ಒಂದೊಂದು ಸತಿ ಈ ರೀತಿ ಜುಣ್ಕನೂ ಮಾಡ್ತೀನಿ. ಅದರ ರೆಸಿಪಿಯನ್ನು ತೋರ್ಸೋಕೆ ಹೋಗಲಿಲ್ಲ ರೀ, ಭಾಳ ಲೇಟ್ ಆಗಿತ್ತು. ಸಿಂಪಲಾಗಿ ನಾ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಪೇಸ್ಟ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಕರಿಬೇವು ಕೊತ್ತಂಬರಿ ಹಾಕ್ಕೊಂಡು ನೀರು ಕುದಿಯೋ ಹೊತ್ತಿನಾಗ ಒಂದು ಸ್ವಲ್ಪ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಬಿಟ್ನಂದ್ರೆ ಜುಣ್ಕ ರೆಡಿ ಆಕತ್ ನೋಡ್ರಿ. ಚಪಾತಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಆಗ್ತೈತಿ. ಹಂಗೆ ಮಾಡಿದ್ದೆ ನಾ. ಯಾಕಂದ್ರೆ ಕೆಲವೊಂದು ಸತಿ ಏನಾಕತಿ, ಏನು ತರಕಾರಿ ಮಾಡಬೇಕು, ಏನು ಎತ್ತ ಅಂತ ಅರ್ಥನೇ ಆಗೋದಿಲ್ಲ. ಈ ರೀತಿ ಮಾಡಿರ್ತೀನಿ ಕೆಲವೊಮ್ಮೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಒಂದು ಪಾರ್ಸಲ್ ಬಂದಿತ್ತು ನೋಡ್ರಿ. ಮೀಶೋದಾಗ ಒಂದು ಆರ್ಡರ್ ಮಾಡಿದ್ದೆ. ಮತ್ತೊಂದು ಏನದು ಹಾಟ್ ಬಾಕ್ಸು. ದೀಪಾವಳಿ ಮುಂದೆ ಒಂದು ತೊಗೊಂಡಿದ್ನಲ್ಲ, ಅದೇ ರೀತಿ ಹಾಟ್ ಬಾಕ್ಸ್ ಒಂದು ತೊಗೊಂಡೀನಿ. ಇನ್ನೊಂದು ಬೇಕಾಗಿತ್ತು. ಸೊ ಅದನ್ನು ಅದು ಇವತ್ತು, ನಿನ್ನೆ, ಸಾರಿ, ನಿನ್ನೆ ಸಾಯಂಕಾಲ ಬಂತದು 7 ಗಂಟೆ ಹಿಂಗೆ. ಅವಾಗ ಒಂದು ಸಣ್ಣ ಕ್ಲಿಪ್ಸ ತೊಗೊಂಡಿದ್ದು ನೋಡ್ರಿ, ಅದನ್ನು ಆ್ಯಡ್ ಮಾಡಾಕತ್ತೀನಿ. ಸೊ ಇದು ನಮ್ಮದು ಮೂರನೇದು ಹಾಟ್ ಬಾಕ್ಸ್ ಅಂತಲೇ ಹೇಳ್ಬೋದು ನೋಡ್ರಿ. ನಂಗೆ ಖರೆ ಹೇಳ್ಬೇಕಂದ್ರೆ ಭಾಳ ಲೈಕ್ ಆಗೈತಿ ಇದು. ನನಗೇನಾದರೂ ಪಾರ್ಸಲ್ ಕೊಡೋಕಿತ್ತಂದ್ರೆ ಈ ರೀತಿ ಏನಾದರೂ ಇಡ್ಲಿದು ಮತ್ತು ಪಡ್ಡಿಂದು ಈ ರೀತಿ ಏನಾರ ಆರ್ಡ್ರ್ ಇರ್ತಾವಲ್ಲ ರೀ ಬ್ರೇಕ್ಫಾಸ್ಟ್ದು, ಅದು ಕೊಡೋಕೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಹೀಗಾಗಿ ಇದು 2500 ಮಿಲಿ ಲೀಟ್ರದ್ದು ಇದು. ಅಷ್ಟು ಅದು ಏನಂತಾರಲ್ಲ, ಸೈಜ್ ಐತಲ್ಲ, ಅಷ್ಟು ದೊಡ್ಡದೈತಿ. ದೀಪಾವಳಿಯಾಗ 5,500ದ್ದಿತ್ತು, ಅದು ಸ್ವಲ್ಪ ದೊಡ್ಡದಿತ್ತು. ಇದು ಅದ್ರ ಅರ್ಧ ಸೈಜ್, ಚಲೋ ಐತಿ. ಸಿದ್ದುನ ನಮ್ಮ ಮನ್ಯಾಗ ಗೊತ್ತಲ್ರಿ, ಏನೋ ಒಂದು ಸಣ್ಣ ಪುಟ್ಟ ವಸ್ತು ಬಂದ್ರೂ ಅವನ್ನ ಅನ್ಬಾಕ್ಸ್ ಮಾಡಬೇಕು, ನಿಮಗೆ ತೋರಿಸ್ಬೇಕು. ನನಗೆ ಅನ್ಕೊಂಡಿದ್ದೆ ಇದು ಕೆಂಪದೈತನ ಅಂತಂದು ಬಾಕ್ಸ್, ಯಾಕಂದ್ರೆ ಮೇಲೆ ನೋಡ್ರಿ ಚಿತ್ರ ಎಲ್ಲ ಕೆಂಪು ಕಾಣಕತ್ತೈತಿ ಬಾಕ್ಸ್ ಮೇಲೆ, ಬಟ್ ಕರಿದನ ಇತ್ತು. ಅದಕ್ಕೆ ಸೈಡಿಗೆಲ್ಲ ಮಿದಿ ಇರ್ತೈತಲ್ಲ ನೋಡ್ರಿ, ಚಲೋ ಐತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಸೊ ಇಷ್ಟ ಆತು ಒಂದಿಷ್ಟು ಪ್ರಾಡಕ್ಟ್. ಕೆಲವೊಂದು ಪ್ರಾಡಕ್ಟ್ ನಂಗೆ ಮೀಶೋದಾಗ ಭಾಳ ಅಂದ್ರೆ ಇಷ್ಟ ಆಗ್ತಾವೆ ಮತ್ತು ರೀಸನೇಬಲ್ ರೇಟಿನಾಗೂ ಸಿಗ್ತಾವೆ. ಹೀಗಾಗಿ ಮಾಡಿದೆ. ಹೋಪ್ ಸೊ ಇವತ್ತಿನ ಪುಟ್ಟ vlog ನಿಮಗೆ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದ್ರು ನೋಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.